ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕಾವೇರಿನ ಕಾಪಾಡ್ತಾರಾ ಯಾರಾದರೂ? ಈ ಕಡೆ ವೈಷ್ಣವ್ ಮುಂದೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗತ್ತಾ? ಕಾವೇರಿಯವರು ಸಿಕ್ಕಿ ಬಿದ್ದೇ ಬಿಟ್ರ? ಇನ್ನೇನು ಮನೇಲಿ ರಣರಂಗ ರಾಧಾಂತ ಆಗೋದ್ರ ಜೊತೆಗೆ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಹಾಗಾದರೆ ಏನಾಗ್ತದೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಆಟ ಇನ್ನೂ ನಡೆಯೋದಿಲ್ಲ, ಯಾಕಂದರೆ ಕಾವೇರಿಯ ಅಂತ್ಯದ ಕಾಲ ಬರ್ತಾ ಇದೆ. ಜೊತೆಗೆ ಸೀರಿಯಲ್ ಕೂಡ ಕತೆ ಕೂಡ ಅಂತಿಮದತ್ತ ಸಾಗ್ತಾ ಇದೆ. ಕ್ಲೈಮ್ಯಾಕ್ಸ್ ಸಂಚಿಕೆ ಜಸ್ಟ್ ಇನ್ ಎರಡು ಮೂರು ವಾರದ ಒಳಗಡೆ ಈ ಒಂದು ಕತೆಗೆ ಅಂತ್ಯ ಸಿಗತ್ತೆ. ಇಷ್ಟು ದಿನ ನಾವು ನೆಚ್ಚಿ ನೋಡ್ತಿದ್ದಂತಹ ಸೀರಿಯಲ್ಗೆ ಒಂದು ಅಂತಿಮ ಅಧ್ಯಾಯ ಸಿಗ್ತಾ ಇದೆ. ಆದರೆ ಕ್ಯೂರಿಯಾಸಿಟಿ ಇರೋದು ಈ ಒಂದು ಕತೆಯ ಅಂತಿಮ ಸಂಚಿಕೆ ಹೇಗಿರುತ್ತೆ, ಕ್ಲೈಮ್ಯಾಕ್ಸ್ ಹೇಗಿರುತ್ತೆ, ಏನಾಗತ್ತೆ? ವೈಷ್ಣವ್ ಬದುಕಲ್ಲಿ ಕೀರ್ತಿ ಮತ್ತು ಲಕ್ಷ್ಮಿ ಇಬ್ಬರೂ ಕೂಡ ಇದ್ದಾರೆ. ಜೊತೆಗೆ ಇಲ್ಲಿ ವೈಷ್ಣವ್ಗೆ ಗಿಲ್ಟ್ ಫೀಲ್ ಆಗ್ತದೆ. ಆಲ್ರೆಡಿ ಸತ್ಯ ಗೊತ್ತಾದರೆ ಖಂಡಿತ ನನ್ನನ್ನು ನಾನು ಕ್ಷಮಿಸ್ಕೊಳ್ಳೋದಿಲ್ಲ ಅಂತ ಹೇಳಿರೋ ವೈಷ್ಣವ್ ಕೊನೆಯಲ್ಲಿ ಯಾರನ್ನ ಆಯ್ಕೆ ಮಾಡ್ಕೋತಾನೆ? ಲಕ್ಷ್ಮೀನ, ಕೀರ್ತಿನ? ಇದರ ಒಂದು ಆಯ್ಕೆಯ ಜೊತೆಗೇನೆ ಕತೆಗೆ ಒಂದು ಕ್ಲೈಮ್ಯಾಕ್ಸ್ ಸಿಗೋದು. ಹಾಗಿದ್ರೆ ಆ ಒಂದು ಕ್ಲೈಮ್ಯಾಕ್ಸ್ ಹೇಗಿರುತ್ತೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಇನ್ನು ಎರಡು ಒಂದು ಮೂರು ವಾರ ಕಾದರೆ ಸಾಕು. ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ಈ ಒಂದು ವೀಡಿಯೋಸ್ನ ವಾಚ್ ಮಾಡೋದನ್ನು ಮಿಸ್ ಮಾಡಬೇಡಿ. ಯಾಕಂದರೆ ಪ್ರತಿಯೊಂದು ಸಂಚಿಕೆಗಳು ಕೂಡ ತುಂಬ ರೋಚಕತೆಯಿಂದಾನೇ ಕೂಡಿರುತ್ತೆ. ಇವತ್ತಿನ ಸಂಚಿಕೆ ಕೂಡ ಹಾಗೆ ಅನ್ನಿಸ್ತಾ ಇದೆ. ಯಾಕಂದರೆ ಇವತ್ತು ಕಾವೇರಿಯವರ ಮುಖವಾಡ ವೈಷ್ಣವ್ ಮುಂದೆ ಬಟಾ ಬಯಲಾಗೋ ಸಮಯ ಬಂದಿದ್ದಾಯಿತು. ವೈಷ್ಣವ್ಗೆ ಗೊತ್ತಾಗಬಾರ್ದ ಸತ್ಯ ಗೊತ್ತಾಗಿದ್ದು ಆಯಿತು. ಪ್ರಶ್ನೆಗಳ ಸುರಿಮಳೆನೆ ಸುರಿಸ್ತಿದ್ದಾನೆ ಈ ಕಡೆ ವೈಷ್ಣವ್. ಹಾಗಿದ್ರೆ ವೈಷ್ಣವ್ನೇ ಎಲ್ಲ ಪ್ರಶ್ನೆಗಳಿಗೆ ಕಾವೇರಿಯವರು ಉತ್ತರ ಕೊಡ್ತಾರಾ, ಅಥವಾ ಕಾವೇರಿಯವ್ರಿಗೆ ಇನ್ನೂ ಕೂಡ ಅದೃಷ್ಟ ಕಾಯ್ಕೊಂಡು ನಿಂತಿದ್ಯಾ? ಅದು ಅದೃಷ್ಟನ ಅಥವಾ ಇನ್ನೆತ್ತಾನೋ ಅವ್ರನ್ನ ಆ ಒಂದು ಅದೃಷ್ಟ ದುರಾದೃಷ್ಟವಾಗಿ ಕರ್ಕೊಂಡು ಹೋಗ್ತಾ ಇದೆಯಾ? ಆಪದ್ ಬಾಂಧವರಾಗಿ ಯಾರಾದರೂ ಬರ್ತಾರಾ? ಬಂದರೆ ಅವರು ನಿಜವಾಗ್ಲೂ ಆಪದ್ ಬಾಂಧವರ ಅಥವಾ ಇನ್ಯಾವುದೋ ತುದಿ ಪ್ರ ಪ್ರಪಾತದ ತುದಿಗೆ ಕರ್ಕೊಂಡೋಗಿ ಕಾವೇರಿ ಅವರನ್ನು ನಿಲ್ಲಿಸ್ಬಿಡತ್ತಾ? ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗಂಗಕ್ಕ ಮಾತ್ರ ಇಲಿ ಹಿಡಿಯೋ ಕೆಲಸದಲ್ಲಿ ಮಗ್ನರಾಗ್ಬಿಟ್ಟಿದ್ದಾರೆ. ಆದರೆ ಇಲ್ಲಿ ಸುಪ್ರೀತಾ ಮತ್ತು ಕೃಷ್ಣ ಅಂಕಲ್ ಇಬ್ಬರು ಕೂಡ ಮಾತನಾಡ್ತಿದ್ದಾರೆ. ಸುಪ್ರೀತಾ ಅವರು ತನ್ನ ಅತ್ತಿಗೆ ಏನಕ್ಕೆ ಮಾಡಕ್ಕೆ ಹೊರಟಿದಾರಣ್ಣ, ಯಾವತ್ತೂ ಕೂಡ ಯಾರ ಬಗ್ಗೆನೂ ಕೇರ್ ಮಾಡಲ್ಲ. ಅಂಥದ್ರಲ್ಲಿ ಲಕ್ಷ್ಮಿಗೆ ಸೂಟ್ ಮಾಡ್ಕೊಂಡು ಹೋಗಿ ಅವ್ರ ರೂಮಲ್ಲಿ ಇರೋ ವೈಷ್ಣವ್ನ ಹೊರಗಡೆ ಕಳಿಸಿ ಏನು ಮಾತಾಡ್ತಿದ್ದಾರೆ ಅವರು? ಖಂಡಿತ ಅವ್ರು ಏನೋ ಮಾಡ್ತಿದ್ದಾರೆ ಮಸ್ಲತ್ನ ಅಂತಂದರೆ ಯಾಕೆ ಆ ರೀತಿ ಅನ್ಕೋತಿದ್ಯಾ ಸುಪ್ರೀತಾ? ಇಷ್ಟು ದಿನ ಮಾಡಿದ್ದು ತಪ್ಪು ಅಂತ ಅನ್ಸಿರ್ಬಹುದು, ಹಾಗಾಗಿ ಅವಳು ಬದಲಾಗಿರಬಹುದು. ಏನೋ ತನ್ನ ಸೊಸೆನ ಚೆನ್ನಾಗಿ ನೋಡ್ಕೋಬೇಕು, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಅನಿಸಿ ಕೇರ್ ಮಾಡ್ತಿರ್ಬೋದು ಅಂತ ಹೇಳಿದಾಗ ಏನೇನೋ ಮಾತಾಡ್ತಿದ್ಯಾ? ಅದಕ್ಕೆ ಬದಲಾಗೋದಾ? ಬದಲಾಗೋ ಜಾಯ್ಮಾನನ ಅವ್ರದ್ದು? ಖಂಡಿತ ಬದಲಾಗೋದು ಅದು ಯಾವುದು ಕೂಡ ಸೀನಲ್ಲೇ ಇಲ್ಲ. ನಿಜ ಹೇಳಬೇಕು ಅಂದರೆ ಅದಕ್ಕೆ ಉಸಿರಾಡ್ತಿರೋ ಉಸಿರನ್ನ ಕೂಡ ಯಾಕಪ್ಪ ಉಸಿರಾಡಬೇಕು ನಾವು ಅಂತ ಅಂದ್ಕೊಳ್ತಕ್ಕಂಥ ಜಾಯ್ಮಾನ್ದವ್ರವರು. ಅಂಥದ್ರಲ್ಲಿ ಅವರು ಈ ರೀತಿಯೆಲ್ಲ ಯೋಚನೆ ಮಾಡ್ತಾರೆ ಅಂದರೆ ಖಂಡಿತ ನಾನಂತೂ ನಂಬೋದಿಲ್ಲ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಈ ಕಡೆ ಗಂಗಕ್ಕ ಅಂತೂ ಆ ಒಂದು ಇಲಿನ ಹುಡುಕಾಟದಲ್ಲಿ ಮಗ್ನರಾಗಿದ್ರೆ ಈ ಕಡೆ ವೈಷ್ಣವ್ ಕೂಡ ಬರ್ತಾನೆ. ಏನು ಮಾಡ್ತಿದ್ರ ಗಂಗಕ್ಕ ಅಂತ ಕೇಳ್ತಿದ್ರೆ ವೈಷ್ಣವಣ್ಣ ಇಲಿ ಹುಡುಕ್ತಾ ಇದ್ದೀನಿ, ಈ ಇಲಿ ಒಂದನ್ನು ಬಿಟ್ಬಿಟ್ರೆ ನೂರು ಬಟ್ಟೆ ಕರೆದು ತಿಂದ ಹಾಕ್ಬಿಡುತ್ತೆ, ಇವತ್ತು ಆ ಇಲಿನ ಸಂಹಾರ ಮಾಡಿದೆ ಅಂತೂ ನಾನಂತೂ ಬಿಡೋ ಮಾತೇ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಬನ್ನಿ ಅಣ್ಣ, ಇಲಿ ಹಿಡೀರಿ, ಇಬ್ರು ಕೂಡ ಸೇರ್ಕೊಂಡು ಇಲಿನ ಒಡೆದು ಹಾಕ್ಬಿಡೋಣ ಇವತ್ತು ಅಂತ ಹೇಳಿ ವೈಷ್ಣವನ ಕೂಡ ಸೇರಿಸ್ಕೊಂಡ್ರೆ ಅಂಕಿತ್ ಮನೆಯಿಂದ ಎಲ್ಲಿಗೋ ಹೊರಡ್ತಿದ್ದಾನೆ. ಎಲ್ಲಿಗೆ ಹೊರಡ್ತಿದ್ಯಾ ಅಂದ್ರೆ ಎಲ್ಲಿಗೆ ಹೋಗ್ತಿದ್ರ ಅಂತ ಕೇಳಬಾರ್ದಲ್ವಮ್ಮ, ನೀವೇ ಹೇಳ್ಕೊಟ್ಟು ಕೇಳ್ತಿದ್ರಲ್ಲ ಅಂತ ಫುಲ್ ಸೆಟ್ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಸುಪ್ರೀತ್ ಅವ್ರು ಕೂಡ ಮಗನ ಹಿಂದೆನೆ ಹೊರಡ್ತಾರೆ. ನಂತರ ಈ ಕಡೆ ವಿಧಿ ಕಾರ್ಪೊರೇಟರ್ನ ಕಾರ್ಪೆಂಟರ್ನ ಕರೆಸಿದ್ದಾರೆ. ಯಾರಿದು ಏನು ಅಂತ ತಂದೆ ವಿಚಾರಿಸಿದಾಗ ನಾನು ಫೋಟೋ ಹಾಕಿಸ್ಲಿಕ್ಕೆ ಅಂತ ವಿಧಿ ಕಾರ್ಪೆಂಟರ್ನ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ನಂತರ ಈ ಕಡೆ ಕೀರ್ ಲಕ್ಷ್ಮಿ ಬಳಿ ಕಾವೇರಿಯವರು ಮಾತನಾಡ್ತಿದ್ದಾರೆ. ನೋಡು ಲಕ್ಷ್ಮಿ, ದಯವಿಟ್ಟು ಅರ್ಥ ಮಾಡ್ಕೋ, ಅವತ್ತಿನ ಪರಿಸ್ಥಿತಿಲಿ ಏನು ಮಾಡಬೇಕು ಅದನ್ನು ಮಾಡಿದ್ದೀವಿ, ಅವತ್ತಿನ ಪರಿಸ್ಥಿತಿಗೆ ಅದು ಸರಿಯಾಗಿರತ್ತೆ, ಅವತ್ತು ಏನು ಮಾಡಿದ್ವಿ ಅನ್ನೋದನ್ನು ಇವತ್ತು ಪರಿಸ್ಥಿತಿಲಿ ಬಂದು ಪ್ರಶ್ನೆ ಮಾಡಿದ್ರೆ ಕೆಲವೊಮ್ಮೆ ಉತ್ತರ ಇರೋದಿಲ್ಲ ಮಗಳ, ದಯವಿಟ್ಟು ಅರ್ಥ ಮಾಡ್ಕೋ. ನಾನು ಒಬ್ಬ ತಾಯಿಯಾಗಿ ತನ್ನ ಮಗಂಗೆ ಏನು ಮಾಡಬೇಕು ಅದನ್ನು ಮಾಡಿದ್ದೀನಿ, ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದ್ದೀನಿ, ಮನೆ ಯಜಮಾನಿಯಾಗಿ ಮನೆಗೆ ಒಳಿತಾಗತ್ತೆ ಅನ್ನೋದನ್ನು ಮಾಡಿದ್ದೀನಿ ನಾನು. ನಿಜವಾಗ್ಲೂ ನನಗೆ ಯಾವುದೇ ರೀತಿ ಪಾಪ ಪ್ರಜ್ಞೆ ಕಾಡ್ತಿಲ್ಲ, ನಾನು ಮಾಡಿರೋದ್ರ ಬಗ್ಗೆ ನನಗೆ ತಪ್ಪು ಅನ್ನಿಸ್ತಿಲ್ಲ ಅಂತ ಹೇಳಿದಾಗ ಹಾಗಿದ್ರೆ ಸತ್ಯ ಹೇಳ್ಬಹುದಲ್ವಾ, ಸತ್ಯ ಹೇಳೋಕೆ ಹಿಂಜರಿತಿದ್ದೀರಾ ಅಂದರೆ ಏನತ್ತ, ಹಾಗಿದ್ರೆ ಅಲ್ಲಿ ಇನ್ನೇನೋ ಇದೆ ಅಲ್ವಾ, ವೈಷ್ಣವ ಹತ್ರ ಯಾಕೆ ಮುಚ್ಚಿಡ್ಬೇಕು ಅಂದಾಗ ಆ ರೀತಿ ಸತ್ಯ ಹೇಳಿದ್ರೆ ನಿನ್ನ ಸಂಸಾರ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ಯಾ ಮಗಳ, ದಯವಿಟ್ಟು ಅರ್ಥ ಮಾಡ್ಕೊ, ನಾನು ಸತ್ಯ ಹೇಳ್ತಿಲ್ಲ ಅಂದರೆ ಅದರಲ್ಲಿ ಏನು ತಪ್ಪಿದೆ ಅಂತಲ್ಲ ಅಂದಾಗ ನಾವು ತಪ್ಪು ಮಾಡಿಲ್ಲ ಒಳ್ಳೇದು ಮಾಡಿದೀವಿ ಅಂದಮೇಲೆ ಅದನ್ನು ಹೇಳೋಕೆ ಏನು ಕಷ್ಟ ಆತ. ನಿಜ ಹೇಳಬೇಕು ಅಂದರೆ ನಾವು ಸತ್ಯನ ಮುಚ್ಚಿಡ್ತೀವಿ, ಯಾವುದೋ ಒಂದು ವಿಷಯನ ಹೇಳೋದಿಲ್ಲ ಅಂದರೆ ಅದರಿಂದ ಇನ್ನೇನೋ ಇರತ್ತಲ್ವ, ಇನ್ನೇನೋ ತಪ್ಪು ಮಾಡಿರ್ತೀವಿ ಅಂತಾನೆ ತಾನೇ ಅಂತಿದ್ರೆ ಯಾಕೆ ಆ ರೀತಿ ಅನ್ಕೋತಿದ್ಯಾ ಆ ರೀತಿ ಮಗಳ? ಚಿನ್ನ ಚೂರಿ ಅಂತ ಹಾಕೊಂಡು ಚುಚ್ಕೊಳಕ್ಕಾಗತ್ತಾ? ಆದರೂ ಇಂಟೆನ್ಷನ್ ಏನು, ಉದ್ದೇಶ ಏನು, ಚೂರಿ ಹಾಕೋದೇ ಅಲ್ವಾ, ಕುಯ್ಯೋದೇ ಅಲ್ವಾ, ಅದು ತನ್ನ ಗುಣನ ಬಿಡೋದಿಲ್ಲ ಅಲ್ವಾ. ಹಾಗಂತ ಈಗಲೂ ಕೂಡ ಚಿನ್ನ ಸೂಜಿ ಅಂತ ಕಣ್ಣಿಗೆ ಚುಚ್ಕೊಳಕ್ಕಾಗತ್ತಾ, ಚಿನ್ನ ಚಾಕು ಅಂತ ಹೊಟ್ಟೆಗೆ ಚುಚ್ಕೊಳಕ್ಕಾಗತ್ತಾ ಹೇಳು? ದಯವಿಟ್ಟು ಅರ್ಥ ಮಾಡ್ಕೋ, ಈ ಒಂದು ಜಾತಕದ ವಿಷಯ ಯಾವುದೇ ಕಾರಣಕ್ಕೂ ವೈಷ್ಣವ್ಗೆ ಗೊತ್ತಾಗಬಾರ್ದು ಅಂತ ಹೇಳ್ತಿರ್ತಾರೆ. ಇಲ್ಲ ಅಂತ ಇವತ್ತಂತೂ ಯಾವುದೇ ಕಾರಣಕ್ಕೂ ವೈಷ್ಣವ ಅವ್ರಿಂದ ಸತ್ಯ ಮುಚ್ಚಿನೋ ಮಾತೇ ಇಲ್ಲ, ಅವ್ರಿಗೆ ವಿಷಯ ಗೊತ್ತಾಗಲೇಬೇಕು ಅಂತ ಹೇಳುವಷ್ಟರಲ್ಲಿ ವೈಷ್ಣವ್ ಬಂದೇ ಬಿಡ್ತಾನೆ. ಏನಮ್ಮ ಹಾಗಿದ್ರೆ ಜಾತಕದ ವಿಷಯ ನಿಜಾನ, ಹಾಗಾದ್ರೆ ನನ್ನ ಜಾತಕದಲ್ಲಿ ದೋಷ ಇತ್ತ ಅಂತ ಹೇಳಿದ ತಕ್ಷಣ ಈ ಕಡೆ ಕಾವೇರಿಯವರು ನಿಂತಲ್ಲೇ ಬರ್ತಾ ಇದ್ದಾರೆ. ಜೊತೆಗೆ ಏನೋ ಕಿರ್ಚಾಟ ಆಗ್ತಿದ್ಯಲ್ಲ ಅಂತ ಅನ್ಕೊಂಡಿದ್ದೆ, ಮನೇಲಿರ್ತಕ್ಕಂಥ ಅಜ್ಜಿ, ಗಂಗಕ್ಕ, ಕೃಷ್ಣ ಅವರು ಎಲ್ಲರೂ ಕೂಡ ಬರ್ತಿದ್ದಾರೆ. ಹೇಳಮ್ಮ, ಯಾಕೆ ಮಾತಾಡ್ದೆ ಸುಮ್ಮನಿದ್ಯಾ, ನನ್ನ ಜಾತಕದಲ್ಲಿ ದೋಷ ಆಯ್ತಾ ಅಂತ ಕೇಳ್ತಿದ್ರೆ ನಿಮಗೆ ಗೊತ್ತಾಯ್ತು ವೈಷ್ಣವ್ ಅವರೇ ಈ ವಿಷಯ ಅಂದಾಗ ಕೀರ್ತಿ ನನಗೆ ಹೇಳಿದ್ಲು, ಆದರೆ ನಾನು ಅವಳ ಮಾತನ್ನ ನಂಬಲಿಲ್ಲ. ಹೇಳಮ್ಮ, ಮೌನವಾಗಿ ಯಾಕೆ ನಿಂತಿದ್ಯಾ, ಈಗ ಮೌನವಾಗಿರೋ ಸಮಯ ಅಲ್ಲ, ಸತ್ಯನ ಮಾತಾಡೋ ಸಮಯ, ಹೇಳು ಅಂತ ಹೇಳ್ತಿದ್ದಾರೆ. ಕೀರ್ತಿ ಬಂದು ಹೇಳಿದಾಗ ನಾನು ಅವಳ ಮಾತನ್ನ ನಂಬಲಿಲ್ಲ, ನನ್ನಮ್ಮ ಆ ರೀತಿ ಹೇಳೋದಿಲ್ಲ ಅಂತ ನಮ್ಮಮ್ಮನ ಬಗ್ಗೆ ಜಬರ್ದಸ್ತಾಗಿ ಮಾತನಾಡ್ದೆ, ಆದರೆ ಇವಾಗ ನೋಡಿದ್ರೆ ಅದೇ ನಿಜ ಅಂತ ಅನ್ನಿಸ್ತಿದ್ಯಲ್ಲ, ಇದೇನಾದರೂ ನಿಜ ಆಗಿದ್ರೆ ಖಂಡಿತ ನನ್ನನ್ನು ನಾನು ಕ್ಷಮಿಸ್ಕೊಳ್ಳೋದಿಲ್ಲ ಅಂತ ವೈಷ್ಣವ್ ಹೇಳ್ತಿದ್ದಾನೆ. ಅಷ್ಟರಲ್ಲಿ ಕೃಷ್ಣ ಮತ್ತೆ ಅಜ್ಜಿ ಕೂಡ ಬರ್ತಾರೆ, ಗಂಗಕ್ಕ ಕೂಡ. ಬಟ್ ಸುಪ್ರೀತ್ ಅವರು ತಮ್ಮ ಮಗನ್ನ ನೋಡೋಕೆ ಹೋಗಿದ್ದಾರೆ. ಅವರ ಮಗ ಯಾವುದೋ ಕೆಫೆಯಲ್ಲಿ ಕೂತಿದ್ದಾನೆ, ಎಲ್ಲಿಗೆ ಏನು ಅಂತ ಫೋನ್ ಮಾಡಿ ಹೇಳಿದ್ರೆ ಫ್ರೆಂಡ್ ಕಾಯ್ತಿದ್ದೀನಿ ಅಂತಾರೆ. ಕೆಫೆ ಒಳಗಡೆನೆ ಹೋಗ್ಬಿಡ್ತಾರೆ ಸುಪ್ರೀತ್ ಅವರು. ನಂತರ ಈ ಕಡೆ ವಿಧಿ ತುಂಬಾನೇ ಡಿಪ್ರೆಸ್ ಆಗಿದ್ದಾಳೆ. ಲವರ್ ಜೊತೆ ಕೂಡ ನಮ್ಮ ಮನೇಲಿ ಯಾರೂ ನನ್ನ ಬರ್ಡೇನ ನೆನ್ಪಿಟ್ಕೊಂಡಿಲ್ಲ ಅಂತ ಮಾತಾಡ್ತಿದ್ದಾಳೆ. ಅವಳಿಗೆ ತುಂಬಾನೇ ಹರ್ಟ್ ಆಗ್ತದೆ. ಜೊತೆಗೆ ಈ ಕಡೆ ಕಾವೇರಿ ಅವರಂತೂ ಈ ಪರಿಸ್ಥಿತಿಲಿ ಮಾತಾಡ್ಬೇಕಾ? ಲಕ್ಷ್ಮಿ ಕೂಡ ಹುಷಾರಿಲ್ಲ, ಬೇಡಪ್ಪ ಈ ಪರಿಸ್ಥಿತಿ ಅಂದಾಗ, ಈ ಪರಿಸ್ಥಿತಿ ಯಾವ ಪರಿಸ್ಥಿತಿ ಬೇಡಮ್ಮ, ಸುಳ್ಳು ನಮ್ಮ ಕಣ್ಮುಂದೆ ಇದೆ ಅಂದಾಗ ಸುಳ್ಳನ್ನ ತಿಳ್ಕೊಳ್ಳೇಬೇಕಾಗತ್ತಲ್ವಾ? ಹೇಳಮ್ಮ, ದಯವಿಟ್ಟು ಹೇಳು, ಇವತ್ತಲ್ಲ ನಾಳೆ ಗೊತ್ತಾಗ್ಲೇಬೇಕಲ್ವಾ ಈ ವಿಷಯ? ನನಗೆ ಈ ವಿಷಯ ಗೊತ್ತಾಗ್ಲೇಬೇಕು, ನನ್ನ ಜಾತಕದಲ್ಲಿ ದೋಷ ಇತ್ತ ಅಂತ ಕೇಳಿದ ತಕ್ಷಣ ಈ ಕಡೆ ಅಜ್ಜಿನ ಕೇಳ್ತಾರೆ, ನೀವೇ ಅಲ್ವಾ ಜಾತಕ ಬರ್ಸಿದ್ದು, ದೋಷ ಇತ್ತ ಅಂದಾಗ ನನಗಂತೂ ಗೊತ್ತಿಲ್ಲ ಅಪ್ಪ ಅಂದಾಗ, ಅಜ್ಜಿ ಜಾತಕ ಬರ್ಸಿದವ್ರಿಗೆ ದೋಷ ಗೊತ್ತಿಲ್ಲ ಅಂದಮೇಲೆ ಬೆನ್ನಿಂದ ಏನೋ ನಡೀತಿದೆ ಅಂತ ಅಲ್ವಾ ಅಂತ ಕೃಷ್ಣ ಅವರು ಹೇಳ್ತಿದ್ದಾರೆ. ಈ ಕಡೆ ಹೌದು ಮಗನ ಜಾತಕದಲ್ಲಿ ದೋಷ ಇತ್ತು ಅಂತ ಫೈನಲಿ ಕಾವೇರಿಯವರು ಒಪ್ಕೊಂಡೇ ಬಿಡ್ತಾರೆ. ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ, ಯಾಕಮ್ಮ ಯಾಕೆ ವಿಷಯ ಮುಚ್ಚಿಟ್ಟೆ ಹಾಗೆ ಹೀಗೆ ಅಂತಂದ್ರೆ ಜೋರಾಗಿ ಆ ಕಡೆ ಸೌಂಡ್ ಬರ್ತಿದೆ, ಕಾರ್ಪೆಂಟರು ಗೋಡೆನ ಸೌಂಡ್ ಮಾಡ್ತಿದ್ದಾರೆ ತೂತು ಮಾಡ್ಲಿಕ್ಕೆ. ಈ ಒಂದು ಸಬ್ ಶಬ್ದದಲ್ಲಿ ನಾನು ಹೇಗೆ ಹೇಳಿ ಅಂತ ಕಿಟಾರ್ ಅಂತ ಕಿಚ್ಬಿಟ್ಟು ಹೋಗ್ತಿದ್ದಾಗೆ ವೈಷ್ಣವ್ ಹೋಗಿ ತಂಗಿನ ಮೇಲೆ ರೇಗಾಡಿ ಕಾರ್ಪೆಂಟರ್ನ ಕಳಿಸ್ತಾರೆ. ನಂತರ ಈ ಕಡೆ ಹಾಲ್ನಲ್ಲಿ ಕಾವೇರಿಯವರು ಫುಲ್ ಸ್ಟ್ರೆಸ್ ಮಾಡಿಕೊಂಡು ಕುತ್ಕೊಂಡಿದ್ರೆ ಮಗಳು ಬಂದಿದ್ದೆ, ಅಮ್ಮ ನಿಜವಾಗ್ಲೂ ನಾನು ನಿನ್ನ ಮಗಳೇನಾ? ನಿಜ ನಾನು ನಿನ್ನ ಮಗಳಲ್ಲ ಅನ್ಸುತ್ತೆ, ಯಾವಾಗಲೂ ಪುಟ್ಟ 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 ಮತ್ತೆ ಆ ಲಕ್ಷ್ಮಿ ವಿಶ್ವನೇ ಅಲ್ವಾ ಈ ಮನೇಲಿ, ಇನ್ನು ಯಾರೂ ಕೂಡ ಇಲ್ವೇ ಇಲ್ಲ, ಯಾರಿಗೂ ಪರ್ಸ್ನಲ್ ಸ್ಪೇಸ್ ಇಲ್ಲ, ಯಾರು ಕಟ್ಕೊಂಡು ಏನೂ ಆಗಬೇಕಾಗಿಲ್ಲ. ಇವತ್ತು ನಿಮ್ಮ ಮಗಳು ಮ ಬರ್ಡೇ ಅನ್ನೋದನ್ನೇ ಮರ್ತು ಹೋಯ್ತಾ ನಿಮಗೆ, ಯಾರಿಗೂ ಕೂಡ ನೆನಪೇ ಇಲ್ಲ ಅಲ್ವಾ? I hate you, I hate my family ಅಂತ ಹೇಳ್ತಾಳೆ. ಇಲ್ಲಿ ಅಮ್ಮ ಅಪ್ಪ ಹಾಗೆ ವೈಷ್ಣವ್ ಎಲ್ಲರೂ ಕೂಡ ತುಂಬ ಫೀಲ್ ಮಾಡ್ಕೋತಾರೆ, ತಪ್ಪಾಗಿದೆ ನಮ್ಮಿಂದ, ಪಾಪ ಬರ್ಡೇ ದಿನ ನಾವು ನೆನ್ಪಿಟ್ಕೊಳ್ಳಿಲ್ವಲ್ಲ ಅಂತ ಫುಲ್ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ರೆ ಇಲ್ಲಿ ವಿಧಿ ಹೋಗೇ ಬಿಡ್ತಾಳೆ. ಹಾಗಾಗಿ ಮಾತು ನಿಂತು ಹೋಗುತ್ತೆ. ಬಟ್ ಇದೇ ಒಂದು ವಿಷಯನ ಯೂಸ್ ಮಾಡಿಕೊಂಡು ಕಾವೇರಿಯವರು ಎಸ್ಕೇಪ್ ಆಗೋಕ್ಕೆ ಟ್ರೈ ಮಾಡಿ ಮಾಡ್ತಾರೆ. ಈ ಕಡೆ ವೈಷ್ಣವ್ ಕೂಡ ತಂಗಿಗೋಸ್ಕರ ಸುಮ್ಮನೆ ಇರಬೇಕಾಗತ್ತಾ? ಆದರೆ ಬರ್ಡೇ ಪಾರ್ಟಿ ಸರ್ಪ್ರೈಸ್ ಪಾರ್ಟಿ ಕೊಡೋದ್ರ ಮುಖಾಂತರನೇ ಕಾವೇರಿಯವರ ಅಂತಿಮ ಕೂಡ ಕಾಯ್ತಾ ಇದೆಯಾ. ಕೀರ್ತಿ ಬಂದಿದ್ದ ಆ ಒಂದು ಬರ್ಡೇಲೇ ಬರ್ಡೇ ಪಾರ್ಟಿಯಲ್ಲೇ ಸರ್ಪ್ರೈಸ್ನ ಕೊಟ್ಬಿಡ್ತಾಳೆ. ಕಾವೇರಿಯವರ ಮುಖವಾಡ ಕಳ್ಚಿ ಬೀಳುತ್ತಾ ಏನಾಗ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ.